ಕೆಚ್ಚಾರು ಮಚ್ಚಾರು ಹೆಂಗೌಳ ನಿಂಡವುಗಳು.
ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿರೋ ಕರಿಯ ಇವತ್ತು ನೋಡಿ ನಮ್ಮ ಡಿ ಬಾಸ್ ಅಭಿಮಾನಿಗಳು ಏನಂತ ಇಡೀ karnataka ದಲ್ಲಿ ಇವತ್ತು ತೋರಿಸಿದ್ದೀವಿ.
ಚಾರ್ಜ್ ಶೀಟ್ ಹಾಕಿದ್ದಾರೆ, ಇಷ್ಟು ಅವ್ರಿಗೆ ಶಿಕ್ಷೆ ಆಗಿದೆ ಅಂತ ಎಷ್ಟು ಕೇಸಲ್ಲಿ ನೀವು ತೋರಿಸ್ತಾ ಇದ್ದೀರಾ?
ಬಾಸ್ ರಸದಿಂದ ಬದುಕ್ತಾ ಇರೋರು ನೂರಾರು ಜನದವರು.
ಆದಷ್ಟು ಬೇಗ ನಮ್ಮ ಡಿ ಬಾಸ್ ಆಚೆ ಬರಲಿ.
ಇದೇ ಪೂಮ ನಾವು ಹಾಕೊಂಡಿದ್ದೀವಿ, ನಮ್ಮನ್ನು ಕರ್ಕೊಂಡೋಗ್ರಿ. ಬಾಸ್ ಜೊತೆ ಊಟ ಮಾಡೋ ಅವಕಾಶ ನಮಗೊಂದು ಎರಡು ನಿಮಿಷ ಸಿಗಲಿ. ದನ ಅಂತ ನಮ್ಮ ಹಿಂದೂ ಧರ್ಮದಲ್ಲಿ ಹಸು ದನ ಅಂದರೆ ದೇವ್ರಂತ ಪೂಜೆ ಮಾಡ್ತೀವಿ. ನಮ್ಮ ಬಾಸ್ ನಾವನೇ ದೇವ್ರಂತ ಒಪ್ಕೊಂಬಿಟ್ಟವನೆ.
ಹೋಗಿರೋ ರೇಣುಕಾ ಸ್ವಾಮಿ ಏನು ಮಹಾತ್ಮ ಅಲ್ಲ, ಅದೆಲ್ಲ ಇಡೀ karnataka ಕ್ಕೆ ಗೊತ್ತು.
ಗೋವಿಂದ ಜಗಳ್ಳಿ ಹೆಂಗೌಳ ನಿನ್ ಕನ್ಸುಳು.
ಸ್ಯಾಂಡ್ಲ್ವುಡ್ನ ದಚ್ಚು ಡಿ ಬಾಸ್ ಅಂತಲೇ ಖ್ಯಾತಿ ಗಳಿಸಿರುವಂತಹ ತೂಗುದೀಪ ಶ್ರೀನಿವಾಸ್ ರವರ ಅತ್ಯಂತ ಯಶಸ್ವಿ ಚಿತ್ರ ಕರಿಯ. ಈ ಚಿತ್ರ ಇದೀಗ ಮತ್ತೊಮ್ಮೆ ಬಿಡುಗಡೆಗೊಂಡಿದೆ. ನಾಡಿನಾದ್ಯಂತ ಹಲವು ಚಿತ್ರಮಂದಿರಗಳಲ್ಲಿ ಈ ಚಿತ್ರ ಬಿಡುಗಡೆಗೊಂಡಿದೆ. ಅಂತೆಯೇ ಆನೇಕಲ್ ತಾಲೂಕಿನ ಹತ್ತಿಬೆಲೆಯಲ್ಲೂ ಕೂಡ ಡಿ ಬಾಸ್ ಅಭಿಮಾನಿಗಳ ಸಂಘದವರು ಈ ಒಂದು ಕರಿಯ ಚಿತ್ರವನ್ನ ಎಲ್ಲರೂ ಸ್ವಾಗತಿಸಿದ್ದಾರೆ.
ಯಾಕೂ ಇಲ್ಲ, ನಿನ್ಗೆ ಹದಿನಾರು ಹದಿನೇಳು ಆಗಿದ್ರೆ ನಿಮ್ಮಪ್ಪ ಯಾವ್ದಾದ್ರು ಕೇಸ್ ಹಾಕಿ ಹೊಲಕ್ ತಳ್ಬಿಡ್ತಾನೇನೋ ಭಯ.
ಇವರ ಬೃಹತ್ ಕಟೌಟ್ಗೆ ವಿಶೇಷವಾದಂತಹ ಅಲಂಕಾರವನ್ನ ಮಾಡಿ ಹಾಗೂ ಈ ಒಂದು ಚಿತ್ರ ಮತ್ತೊಮ್ಮೆ ಶತದಿನೋತ್ಸವ ಆಚರಿಸಲಿ. ಇದರ ನಡುವೆ ದರ್ಶನ್ ರವರು ಚಿತ್ರದುರ್ಗದ ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದಾರೆ. ಈ ಒಂದು ಘಟನೆಯನ್ನ ಮಾಧ್ಯಮಗಳು ವೈಭವೀಕರಿಸ್ತಾ ಇದೆ. ನಮ್ಮ ಬಾಸ್ ತಪ್ಪೇ ಮಾಡಲಿಲ್ಲ, ಅವರು ನಿರಪರಾಧಿಗಳಾಗಿ ಹೊರಬರ್ತಾರೆ ಅಂಥೇಳಿ ಅಭಿಮಾನಿಗಳು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ. ಹಾಗೂ ಇವರ ವಿರುದ್ಧ ಯಾವೆಲ್ಲ ಮಾಧ್ಯಮಗಳು ನಿರಂತರವಾಗಿ ಅಪಪ್ರಚಾರ ನಡೆಸ್ತಾ ಇದ್ದೋ ಅವುಗಳ ವಿರುದ್ಧ ಅಭಿಮಾನಿಗಳ ಸಂಘದ ಮುಖಂಡರುಗಳು ಕಿಡಿಕಾರಿದರು. ಈ ಒಂದು ಚಿತ್ರದ ಮರು ಬಿಡುಗಡೆಯ ಸಂದರ್ಭದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಏನಿವತ್ತು ಡಿ ಬಾಸ್ ಅಭಿಮಾನಿಗಳ ಸಂಘ ಅತ್ತಿಬೆಲೆ ಅವ್ರು ನಾವು ಇವತ್ತು ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಒಂದೇ ಒಂದು ನಾನು ಕೇಳ್ತೀನಿ, ಇಡೀ ಕನ್ನಡ ಇಂಡಸ್ಟ್ರಿಗಾಗಲಿ ಎಲ್ರಿಗೂ ಒಂದೇ ಒಂದು ಕೇಳ್ತೀನಿ. ಈ ನಡುವೆ ಬಂದಂಥ ಕನ್ನಡ ಚಲನಚಿತ್ರಗಳು ನೋಡ್ರಿ, ಇವತ್ತು ಏನು ನಮ್ಮ ಬಾಸ್ದು ನಮ್ಮ ಯಜಮಾನ್ರದ್ದು ರಿಲೀಸ್ ಆಗಿದೆ ನೋಡಿ, ಅಷ್ಟು ಫಿಲಮ್ ಒಂದು ಕಡೆ ಆದರೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿರೋ ಕರಿಯ ಇವತ್ತು ನೋಡಿ ನಮ್ಮ ಡಿ ಬಾಸ್ ಅಭಿಮಾನಿಗಳು ಏನಂತ ಇಡೀ karnataka ದಲ್ಲಿ ಇವತ್ತು ತೋರಿಸಿದ್ದೀವಿ. ಕೆಳಗೆ ಬಿದ್ದಿದ್ದಾರಂತ ಒಂದೊಂದು ಕಲ್ಲಾಕೋದಲ್ಲ, ಸಿಂಹ ಬೋನಲ್ಲಿದೆ, ಆಚೆ ಬರುತ್ತೆ. ಸಿಂಹದ ಮರಿಗಳು ಆಚೆ ಇದ್ದೀವಿ, ನಮ್ಮನ್ನೆಲ್ಲ ಮುಟ್ಟೋಕ್ಕೂ ಆಗಲ್ಲ, ಮಾತಾಡೋಕ್ಕೂ ಆಗಲ್ಲ, ಆಯ್ತಾ? ಏನು ಇವತ್ತು ನಾವು ಹೇಳ್ತಾ ಇದ್ದೀವಿ ಕರೆಕ್ಟಾಗಿ ತಿಳ್ಕೊಳ್ಳಿ ಸರ್. ಇದೇ ಬಾಸ್ ಇನ್ಸಿಡೆಂಟ್ ಆಗೋಕ್ಕೆ ಮುಂಚೆ ಯಾವ್ಯಾವ ರಾಜಕಾರಣಿ ಮಕ್ಕಳದು ಏನೇನಾಯಿತು, ದೊಡ್ಡ ದೊಡ್ಡ ಮ್ಯಾಟ್ರ್ಗಳೇ ಆಯಿತು. ಒಬ್ಬ ರೇಪಿಸ್ಟು, ಒಬ್ಬ ಸಲಿಂಗಕಾಮಿ, ಇನ್ನೊಬ್ಬ ಮರ್ಡ್ರಿಸ್ಟು, ಊರ ಟೆರರಿಸ್ಟುಗಳು ಎಲ್ಲ ಮಾಡಿದ್ದಾರೆ. ಅವ್ರು ಯಾರ್ದು ಮ್ಯಾಟ್ರ್ ಆಗಲಿಲ್ಲ, ಬಾಸ್ದು ಒಬ್ರದೇ ಮ್ಯಾಟ್ರ್. ಯಾಕೆ ಹೇಳಿ? ಬಾಸ್ ರಸಿಂದ ಬದುಕ್ತಾ ಇರೋರು ನೂರಾರು ಜನ ಆದವರು. ಯಾರಂತ ನಿಮಗೂ ಅರ್ಥ ಆಗ್ತಾ ಇದೆ, ಓಪನ್ ಆಗಿ ಹೇಳೋ ಅವಶ್ಯಕತೆ ಇಲ್ಲ. ನಮ್ಮಂಥ ಕೋಟ್ಯಾಂತ ಅಭಿಮಾನಿಗಳು ಇರೋವರೆಗೂ ಬಾಸ್ನ ಯಾವುದೇ ಕಾರಣಕ್ಕೂ ಅವರು ಕೂದಲು ಕೂಡ ಅಲ್ಲಾಡ್ಸೋಕ್ಕಾಗಲ್ಲ ಅಂತ ಇವಾಗ ಕ್ಷಣದಲ್ಲಿ ಹೇಳ್ತಾ ಇದ್ದೀನಿ. ಕಾಫಿ ಕುಡಿದ್ರೆ, ಟೀ ಕುಡಿದ್ರೆ, ಕುತ್ಕೊಂಡ್ರೆ, ಮಲ್ಕೊಂಡ್ರೆ ಅಂತ ನಮ್ಮ ಬಾಸ್ ಆಚೆ ಇದ್ದಿದ್ರೆ ಇಷ್ಟು ದಿಸ್ ಇಷ್ಟು ದಿಸಕ್ಕೆ ಎಷ್ಟೋ ಅನಾಥ ಮಕ್ಕಳಿಗೆ ಊಟ ಹಾಕ್ತಾಯಿದ್ರು, ಎಷ್ಟೋ ಸ್ಕೂಲ್ ಮಕ್ಕಳಿಗೆ, ಬಡ ಮಕ್ಕಳಿಗೆ ಸ್ಕೂಲ್ ಫೀಸ್ಗಳು ಕೊಡ್ತಾಯಿದ್ರು, ಹಾರ್ಟ್ ಆಪ್ರೇಷನ್ ಮಾಡ್ತಾಯಿದ್ರು. ಇದ್ರ ಬಗ್ಗೆ ಯಾವ ಮೀಡಿಯಾದವರು ಮಾತಾಡೋದಿಲ್ಲ, ಬಾಸ್ ಮಾಡಿರೋ ಒಳ್ಳೆತನದ ಬಗ್ಗೆ ಯಾರು ಮಾತಾಡೋದಿಲ್ಲ. ಏನಕ್ಕೆ ಇದನ್ನ ನೋವಿಂದ ಹೇಳ್ತಾ ಇರೋದ್ರಿ ನಾವು ಏನಕ್ಕೆ ಹೇಳ್ತಾ ಇದೀವಿ? ಬಾಸು ಪೂಮಾ ಟೀ ಶರ್ಟ್ ಹಾಕಿದಾರೆ ನೆನ್ನೆ ಹೇಳಿದ್ದೀರಾ, ಇವತ್ತು ನಮ್ಮ ಹುಡುಗರು ನೋಡಿ ಇದೇ ಪೂಮಾ ನಾವು ಹಾಕೊಂಡಿದ್ದೀವಿ, ನಮ್ಮನ್ನು ಕರ್ಕೊಂಡೋಗ್ರಿ, ಬಾಸ್ ಜೊತೆ ಊಟ ಮಾಡೋ ಅವಕಾಶ ನಮಗೊಂದು ಎರಡು ನಿಮಿಷ ಸಿಗ್ಲಿ, ಕಾಯ್ಕೊಂಡಿದ್ದೀವಿ ನಾವು. ನಮ್ಮ ಯಜಮಾನ್ರಿಗೆ ಏನು ಅತ್ತಿ ಬೆಲೆ ಡಿ ಬಾಸ್ ಅಭಿಮಾನಿಗಳು ನಾವು ಇದ್ದೀವಿ. ನಮ್ಮ ರಕ್ತದ ಕೊನೆ ಹನಿ ಇರೋವರೆಗೂ, ಬಿಸಿ ರಕ್ತ ಏನು ಕಮ್ಮಿ ಆಗೋವರೆಗೂ ಬಾಸ್ ಜೊತೆ ಇದ್ದೇ ಇರ್ತೀವಿ, ಬಾಸ್ಗೆ ಬೆನ್ನೆಲುಬಾಗಿ ನಾವು ಇದ್ದೇ ಇರ್ತೀವಿ ಅಂತ ಹೇಳೋದಕ್ಕೆ ಇದೇ ಸಾಕ್ಷಿ. ಇದು ಕರಿಯಾ ಫಿಲಮ್ ರಿಲೀಸ್ ಆಗಿ ಎಷ್ಟು ವರ್ಷ ಆಗಿದೆ ನಿಮ್ಮ ಮೀಡಿಯಾದವ್ರಿಗೆ ಗೊತ್ತು. ಇದು ಸ್ಯಾಂಪಲ್ ಅಷ್ಟೇ. ಡೆವಿಲ್ ಬರಲಿ. ಡೆವಿಲ್ ಅಂದ್ರೆ ಏನು ಹೇಳಿ?
ಡೆವಿಲ್ ಅಂದರೆ ದೆವ್ವ ಅಂತ. ಯಾರ್ಯಾರು ನಮ್ಮ ಬಾಸ್ಗೆ ಆಪೋಸಿಟ್ ಇರ್ತಾರೋ ಅವ್ರಿಗೆಲ್ಲ ನಾವು ದೆವ್ವನೇ. ಯಜಮಾನರು ವರ್ಷಕ್ಕೆ ಎಷ್ಟು ಕೋಟಿ ದಾನ ಧರ್ಮ ಮಾಡ್ತಾರೆ, ಯಜಮಾನರು ಎಷ್ಟು ಎಷ್ಟು ಹಾರ್ಟ್ ಆಪ್ರೇಷನ್ ಮಾಡ್ತಾರೆ, ಎಲ್ಲ ಗೊತ್ತಿದೆ ನಿಮಗೆ. ಅದನ್ನೆಲ್ಲ ತೋರಿಸಲ್ಲ, ಬರೀ ನಮ್ಮ ಬಾಸು ಏನೋ ನೆಗೆಟಿವ್ ಮಾತ್ರ ತೋರಿಸ್ತಾ ಇದ್ದೀರಾ. ಒಳ್ಳೇದಾಗಲಿ ನಿಮಗೆಲ್ಲ, ದೇವ್ರು ಒಳ್ಳೇದು ಮಾಡಲಿ. ನಮ್ಮಂಥ ಕೋಟ್ಯಾಂತರ ಅಭಿಮಾನಿಗಳವರೆಗೂ ಬಾಸ್ನ ಏನೂ ಮಾಡ್ಕೊಳಕ್ಕಾಗಲ್ಲ. ಇದಂತೂ ನಾವು ಶತಸಿದ್ಧ. ಬಾಸ್ಗೋಸ್ಕರ ನಮ್ಮ ಹುಡುಗರದು, ನಮ್ಮ ಅತ್ತಿ ಬೆಲೆ ಡಿ ಬಾಸ್ ಅಭಿಮಾನಿಗಳು ಎಷ್ಟು ಜನ ಇದೀವೋ ಕೊನೆ ಉಸಿರವರೆಗೂ ಅವ್ರ ಜೊತೆ ನಾವು ನಿದ್ದೆ ನಿಂತೇ ನಿಲ್ತೀವಿ. ಯಾವುದೇ ಆಗಿರ್ಬೋದು, ಬಳ್ಳಾರಿಗೆ ಹಾಕ್ತೀರಾ ಬೇಡ, ಇಂಟರ್ನ್ಯಾಷನಲ್ ಜೈಲಿಗೆ ಹಾಕಿದ್ರು ನಾವು ಅಭಿಮಾನ ಬಿಡಲ್ಲ ರೀ, ಅಭಿಮಾನ ಬಿಡಲ್ಲ. ಏನು ನಾವು ಅಭಿಮಾನ ಇಷ್ಟು ದಿವಸ ಇಟ್ಕೊಂಡಿದ್ದೀವಿ, ಇದಕ್ಕೆ ಹತ್ರಷ್ಟು ನಾವು ಮಾಡೇ ಮಾಡ್ತೀವಿ. ಅತ್ತಿ ಬೆಲೆಯಲ್ಲಿ ಅದನ್ನು ಪ್ರೂವ್ ಮಾಡಿ ತೋರಿಸೇ ತೋರಿಸ್ತೀವಿ ಅಂತ.
ಎಷ್ಟು ಕೇಸುಗಳು ನೀವು ರೇಪ್ ಆಗಿರೋದ್ರಾಗಲಿ ಮರ್ಡರ್ ಆಗಿರೋದ್ರಲ್ಲಿ ಎಷ್ಟು ಕೇಸಲ್ಲಿ ನೀವು ಒಂದು ಹೆಡ್ಲೈನ್ಸ್ ತೋರಿಸ್ತೀರಾ, ಇಲ್ಲಿ ತ ಅತ್ಯಾಚಾರ ಅತ್ಯಾಚಾರ ಆಗಿದೆ ಅಂತ ತೋರಿಸಿದ್ದೀರಾ, ಚಾರ್ಜ್ ಶೀಟ್ ಹಾಕಿದ್ದಾರೆ, ಇಷ್ಟು ಅವ್ರಿಗೆ ಶಿಕ್ಷೆ ಆಗಿದೆ ಅಂತ ಎಷ್ಟು ಕೇಸಲ್ಲಿ ನೀವು ತೋರಿಸ್ತಾ ಇದ್ದೀರಾ? ಇದು ಈಗ ಯಾವ ರೀತಿ ನೀವು ದರ್ಶನ್ ಅವ್ರಿಗೆ ಅರವತ್ತು ದಿನ ಆಯಿತು ಊಟ ಸಿಕ್ಕಿಲ್ಲ ಅಂತ ಅಂಗ್ಲಾಯಿಸ್ತಾ ಇದ್ದಾರೆ ಅಂತ ನೂರು ಕತೆ ಮಾತಾಡ್ತಾ ಇದ್ದೀರಲ್ಲ, ನೀವು ಬೇರೆ ಕೇಸುಗಳಲ್ಲಿ ಎಷ್ಟು ಕೇಸುಗಳಲ್ಲಿ ನೀವು ಆರೋಪಿಗೆ ಶಿಕ್ಷೆ ಆಗಿದೆ ಅಂತ ನೀವು ತೋರಿಸಿದ್ದೀರಾ? ಒಂದು ಜರ್ನಲಿಸಮ್ ಎಥಿಕ್ಸ್ ಗೊತ್ತಾ? ದನ ಅಂತೀರಾ, ಐವಾನ ಅಂತೀರಾ? ನಾವು ಬೈಯೋದು ಬೇಡ ನಿಮ್ಮನ್ನು. ಕಮೆಂಟ್ಸ್ ತೆಗೆದು ನೋಡಿದ್ರೆ ಸಾಕು. ಕಮೆಂಟ್ಸ್ ತೆಗೆದು ನೋಡಿದ್ರೆ ನೀವು ನಿಮ್ಮನ್ನು ಬೈದಿರೋದು ನಮಗೆ ಬೇಜಾರು ಅನಿಸುತ್ತೆ. ಬೇಕಾ ನಿಮಗೆ? ನಿಮ್ಮ ಮನೇಲಿ ಹೆಂಡ್ತಿ ಮಕ್ಕಳು ನಿಮ್ಮದೇ ಊಟ ಮಾಡ್ತಾರಾ?
ಸುಲ್ತಾನ್ಗೆ, ಕಿಂಗ್ ಆಫ್ karnataka ಡಿ ಬಾಸ್ಗೆ, ಸ್ಯಾಂಡಲ್ವುಡ್ ಅಪ್ಪ ಡಿ ಬಾಸ್ಗೆ.
ದನ ಅಂತ ನಮ್ಮ ಹಿಂದೂ ಧರ್ಮದಲ್ಲಿ ಹಸು ದನ ಅಂದರೆ ದೇವ್ರಂತ ಪೂಜೆ ಮಾಡ್ತೀವಿ. ನಮ್ಮ ಬಾಸ್ ಅವನೇ ದೇವ್ರಂತ ಒಪ್ಕೊಂಬಿಟ್ಟವನೆ, ಆಯ್ತಾ? ಅವ್ನು ದನ ಅಂತ ಏನಾದರೂ ಹೇಳ್ಸಿದ್ರೆ ಹೇಳ್ಸಿದ್ರೆ ಹಿಂದೂ ಧರ್ಮಕ್ಕೆ ಅವನು ಒಂಥರ ಶೋಷಣೆ ಮಾಡೋ ಥರ. ಅವ್ನ್ಗೆ ಅವ್ನಿಗೆ ಹೇಳ್ಬಿಡಿ, ದನ ಅಂತ ಒಬ್ಬ ಮನುಷ್ಯನ ನೀನು ಹೇಳ್ತಾ ಇದೀಯ ಅಂತ ಹೇಳಿದ್ರೆ ದನ ಅಂದ್ರೆ ನಿನ್ಗೆ ರೆಸ್ಪೆಕ್ಟ್ ಇಲ್ವಾ? ಹಸು ಅಂದ್ರೆ ನಿನ್ಗೆ ರೆಸ್ಪೆಕ್ಟ್ ಇಲ್ವಾ? ನಮ್ಮ ಹಿಂದೂ ಧರ್ಮದಲ್ಲಿ ದನಕ್ಕೆ ಏನು ವ್ಯಾಲ್ಯೂ ಕೊಡ್ತೀವಿ ಸ್ವಾಮಿ, ಹಸುಗೆ ಏನು ವ್ಯಾಲ್ಯೂ ಕೊಡ್ತೀವಿ ಸ್ವಾಮಿ? ದೇವ್ರು ಅಂತ ತಾನೇ ಹೇಳ್ತೀವಿ, ದೇವ್ರು ಅಂತ ತಾನೇ ಹೇಳ್ತೀವಿ. ದೇವ್ರನ್ನ ನಮ್ಮ ದೇವ್ರು ನೀನು ದೇವ್ರು ಅಂತ ಹೇಳಿದ್ಯಾ, ನಿನ್ನ ಬಾಯಲ್ಲೇ ಬಂದ್ಬಿಡ್ತು ನಮ್ಮ ದೇವ್ರು ಅಂತ. ಇನ್ನೇನು ನಿನ್ನ ನಾವು ಬೈಯೋದು? ದೇವ್ರು ನೋಡ್ಕೊಳ್ತಾನೆ ಬಿಡ್ರಿ ಅಷ್ಟೇ. ನಮ್ಮ ಅತ್ತಿಬೆಲೆ ಡಿ ಬಾಸ್ ಅಭಿಮಾನಿಗಳು ನಾವೆಲ್ಲ ಇರೋವರೆಗೂ ಬಾಸ್ದು ಆಯಸ್ ನಮ್ಮ ಆಯಸ್ಸೆಲ್ಲ ಬಾಸ್ಗಿರ್ಲಿ. ಒಳಗಡೆ ಹೋಗಿ ಕುಗ್ಗಿದ್ದರಿಗೆ ನಾವಿರೋವರೆಗೂ ಅವ್ರು ಕುಗ್ಗೋದು ಇಲ್ಲ, ಬಗ್ಗೋದು ಇಲ್ಲ, ಯಾವಾಗಿದ್ರು ಹಿಗ್ಗೋದೆ. ನಾವೆಲ್ಲ ಅಭಿಮಾನಿಗಳಿರೋವರೆಗೂ ಬಾಸ್ನ ಹೆಗಲ ಮೇಲೆ ಎತ್ತಾಕೊಂಡು ನಾವು ಸಾಯೋವರೆಗೂ ತಲೆ ಮೇಲೆ ಕೂಟಿಸ್ಕೊಂಡು ಕಿರೀಟ ಥರ ಮೆರವಣಿಗೆ ಮಾಡೇ ಮಾಡ್ತೀವಿ ಅಂತ ಹೇಳಿ ಈ ಮುಖಾಂತರ ನಾವು ಹೇಳ್ತಾ ಇದ್ದೀವಿ.
ಹೋಗಿರೋ ರೇಣುಕಾ ಸ್ವಾಮಿ ಏನು ಮಹಾತ್ಮ ಅಲ್ಲ, ಅದೆಲ್ಲ ಇಡೀ karnataka ಗೊತ್ತು. ಡಿ ಬಾಸ್ ಬಂದು ಬೇಗ ಆಚೆ ಬರಲಿ ಅಂದ್ಬಿಟ್ಟು ನಮ್ಮ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಇವತ್ತೇನು ನಮ್ಮ ಕರಿಯ ರಿಲೀಸ್ ಆಗಿದೆ, ಎಲ್ಲರಿಗೂ ಅನ್ನದಾನ ವ್ಯವಸ್ಥೆ ಮಾಡಿದ್ದೀವಿ. ಚಿತ್ರ ಚೆನ್ನಾಗಿ ಎರಡು ಸಾವಿರದ ಮೂರರಲ್ಲೇ ರಿಲೀಸ್ ಆಗಿತ್ತು, ಮತ್ತೆ ರೀ ರಿಲೀಸ್ ಮಾಡಿದ್ದೀವಿ. ಜನ ನೀವೇ ನೋಡಿದ್ದೀರಾ. ಆದಷ್ಟು ಬೇಗ ನಮ್ಮ ಡಿ ಬಾಸ್ ಆಚೆ ಬರಲಿ.
ಜೈ ಡಿ ಬಾಸ್.
ನಮ್ಮ ಮನೆ ದೇವರು ಡಿ ಬಾಸ್.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.